ಹೊಡಿ ಶಾವ್ಗ್ಯಾಗ ಮಜ್ಜಿಗಿ, ಹಾಲ, ಕಡಬ, ಹೋಳಿಗೆ, ತುಪ್ಪ ನಮಗ ತಿನ್ನೋದಾಗಂಗಿಲ್ಲ ಒಂದು ತಿಂಗಳು. ಯಾಕಂದ್ರ ನಮ್ಮ ನಡೆ ಇಂಗ್ಲೆಂಡ್ ಕಡೆ. ನಾವು ಇಂಗ್ಲೆಂಡ್ಕ್ ಬಂದ್ ಬಿಟ್ಟೇವಿ ಈಗ ಟೆಸ್ಟ್ ಆಡ್ಲಕ್ಕ. ಏ ನಾವು ನಾ ಇಲ್ಲ ಅಂದ್ರು ಬರೋಬ್ಬರಿ ಒಂದು ತಿಂಗಳು ಇಲ್ಲೇ ಗೂಂಟ ಹೊಡೆದು ಇದ್ದು ಬಿಡ್ಬೇಕಾಗ್ತದ ನೀವು. ಒಂದ್ ಎರಡು ಐದು Test ಮ್ಯಾಚ್ ಅದಾವ್ರಿ. ಅವನ 5 ದಿವಸ Test ಮ್ಯಾಚ್ ಆಡುದು, ಮತ್ತೊಂದು 4-5 ದಿವಸ ಮನ್ಯಾಗ ಕುಂಡ್ರುದು. ಅಬಾ ಬಾಬಾ, ನಮ್ದು ಏನ್ ಹವಾ ಕೇಳಿರಿ ಈಗ. ನಾವು ಇಂಡಿಯಾ ಮರ್ತ ಬಿಡ್ಬೇಕೀಗ ಒಂದ ತಿಂಗಳು. ಲೇ ಸುಬ್ಬವ್ವನ ಗಿಲ್ಲ, ನಾವು ಹೊಲ ಹೋಗ್ಲಿ ಮನಿ ಹೋಗ್ಲಿ, ಆದ್ರ ಇಂಗ್ಲೆಂಡ್ Test ಸೀರೀಸ್ ಗೆದ್ದುಕೊಂಡ ಬರ್ಬೇಕ. 5 ಮ್ಯಾಚ್ ಒಳಗ ಒಂದರ ಸೋಲ್ರಿ, ಆದ್ರ 4 ಮ್ಯಾಚ್ ಗೆದ್ದುಕೊಂಡ್ ಬರ್ಬೇಕ. 5ಕ್ಕೆ 5 ಗೆಲ್ಲ ಅಂತ ಹೇಳ್ತೀನಿ ಖರೆ ನಾನು, ಆದ್ರೆ ಏನ್ ಮಾಡ್ತಿ ಪಾಪ, ಹಿಂದಗಡೆ ಅವರಿಗೆ ಬಾಳ ಬೇಜಾರಾಗಬಾರ್ದು. ಅದಕ್ಕ ಒಂದ್ ಬಿಟ್ಟು ಕೊಡ್ರಿ, 4 ಹೊಡ್ಕೊಂಡ್ ಬಂದ್ ಬಿಡ್ರಿ. ಅವ್ನವ್ನ ಕಪ್ಪು ಎತ್ತಿ ಕೂಗ್ ಹೊಡ್ಕೊತ ಬಂದ್ ಬಿಡ್ರಿ ಗಾಡಿ ಮ್ಯಾಲ ಕುಂತ. ನೋಡು ಜಡೇಜ ಗಡೇಜ, ನಾನು ರೋಹಿತ ಇಲ್ಲ, ಆದ್ರ ನೀನೇ ಟೀಮ್ ಮುಂದ ನಡೆಸ್ಕೊಂಡ್ ಹೋಗ್ಬೇಕ, ಆ ನಂಬಿಕೆ ನಮಗೈತಿ. ನೀನು ಬುಮ್ರಾ ಕೂಡಿ ನಾವು ಒಯ್ದ ಆಟ ಆಟ ತಿರುಗಿಸಿ ಬಿಡ್ರಿ. ಬಾಲಿಂಗ್ ಒಳಗ ಬ್ಯಾಟಿಂಗ್ ಒಳಗ ಅದಾರ ಹುಲಿಗಳು. ನಮ್ಮ ಪಂತ ಒಬ್ಬನ ಸಾಕ, ನಾವು ಒಯ್ದ ರನ್ ಹೊಡಿಲಕ್ಕ. ಏ ಯಪ್ಪ, ನಮ್ಮ ಸುದರ್ಶನ್ ಅದನ್ರಿ ಇಪ್ಪ. ಸುದರ್ಶನ ಮೊದಲ T20 ಒಳಗ ಔಟ್ ಆಗಂಗಿಲ್ಲ ಅವ. ಏನ್ ಟೆಸ್ಟ್ ಒಳಗ ಏನ್ ಔಟ್ ಹಾಕನ್ರಿ ಇಪ್ಪ. Kohli ಮಾಮು, ರೋಹಿತ್ ಮಾಮು, ನಾ ಇರು ಮಟ್ಟ ಒಟ್ಟ ಅಂಜಬೇಡ್ರಿ ನೀವು. ಟೆಸ್ಟ್ ಅಲ್ಲ, ನಾವು ಒಯ್ದು ಡಬಲ್ ಟೆಸ್ಟ್ ಆಡ್ಕೊಂಡ್ ಬರ್ತೀನ. T20 ಒಳಗ ನನಗ ಔಟ್ ಮಾಡಕ್ ಆಗಂಗಿಲ್ಲ ಬೌಲರ್ಗಳಿಗೆ. ಇನ್ನು ಟೆಸ್ಟ್ ಒಳಗ ಮುಗ್ದ ಹೋಯ್ತ, ಅಲ್ಲೇನ ಪ್ರೆಷರ್ ಇಲ್ಲ ಏನಿಲ್ಲ, ರನ್ ಹೊಡಿಯುವುದಿಲ್ಲ ಏನಿಲ್ಲ. ಟುಕು ಠಕು ಟುಕು ಠಕು ಮಾಡ್ಕೋತ ನಿಂತು ಬಿಟ್ರ ಖಲಾಸ್, ಖೇಲ್ ಖತಮ್, ನಾಟಕ್ ಬಂದ್ ಇಸ್ಕಿ ಮಾಕ. ಯಾವದಾನ ಅವ್ರ ಕಡೆ ಬಾಲಿಂಗ ಬಾ ಅಂತೇಳ, ನಾವು 5 ಮಂದಿಗೆ ಬಂದ್ ಬಿಡತ್ತೇಳ, ಒಬ್ಬನೇ ಮೇಂಟೈನ್ ಮಾಡ್ತೀನಿ. ನೋಡಪ್ಪ, ಅವರು ನನಗ ಎದುರಿಸಬೇಕಂದ್ರ ಒಂದು ಹುಲಿ ಎದುರಿಸಬೇಕ. ಯಾಕಂದ್ರ ಬಾಲಿಂಗು ಬ್ಯಾಟಿಂಗು ಫೀಲ್ಡಿಂಗು ಮೂರು ಒಳಗ ನಾ ನಂಬರ್ 1 ಅದೀನಿ. ನಾವು ಒಯ್ದ ಬಿಡಂಗಿಲ್ಲ ಬಿಡಂಗಿಲ್ಲ ಹುಡುಗರ, ನೆನಪಿಟ್ಕೋರಿ. ಇವ್ರನ್ನ 5ಕ್ಕೆ 5 ಮ್ಯಾಚ್ ಹೊಡೆದ ಹೆಡಕ್ಕ ಮುರ್ದ ಕರ್ಕೊಂಡ್ ಬರ್ತೀನಿ ನಮ್ಮ ಹುಡುಗರಿಗೆ. ನಾ ಇರೋ ಮಟ್ಟ ಒಟ್ಟ ಅಂಜಬ್ಯಾಡ್ರಿ. ಹಾ ನೋಡಪ್ಪ ಶುಭ್ಮನ್ ಗಿಲ್ಲ, ಕ್ಯಾಪ್ಟನ್ಸಿ ಚಲೋ ಮಾಡ. ಹಿಂದಾಗಡೆ ಗೊತ್ತೈತ್ಲ ಮೊದಲ ಗೌತಮ್ ಗಂಭೀರ್ ಅದಾನ ಹೆಡ್ ಕೋಚ್. ನಿನ್ ಕಿತ್ತಿ ಒಗದ ಒಳ್ಳೆ ಬುಮ್ರಾಗ ಮಾಡಿದ್ರು ಮಾಡ್ಬೋದು. ಏನ ತೊಂದ್ರೆ ಇಲ್ಲ ಬಿಡು, ನಮ್ಮದಾಯ್ತು ಹುಡುಗ. ಅದನ್ನು ಎಲ್ಲಿ ಹರ್ಷಿತ್ ರಾಣಾ ಕ್ಯಾಪ್ಟನ್ಸಿ ಮಾಡ್ಯಾನಪ್ಪ ಅಂತ ನನಗ ಚಿಂತೆ. ಹಂಗ ಅಭಿಮಾನಿಗಳ ಓತ್ರ ಒಂದ್ ಲೈಕ್, ವಿಡಿಯೋ, ಚಾನೆಲ್ ಸಬ್ಸ್ಕ್ರೈಬ್. ಕಿ ಹೂ.